ಆ, ತಮ್ಮ ಮುಖಾಂತರ ಆ, ಎರಡು ಪತ್ರಿಕಾಗೋಷ್ಠಿಗಳು ಮಾಡಿ ಆ, ವಿಚಾರಗಳನ್ನ ನಾವು ಮನವರಿಕೆ ಮಾಡಿಕೊಟ್ಟಿದ್ದೇವೆ. ಹದಿಮೂರು, ಹದಿನಾಲ್ಕು, ಹದಿನೈದು ಎರಡು ದಿನಗಳಲ್ಲಿ ಸಿ ಐ ಟಿನ ರಾಜ್ಯ ಸಮ್ಮೇಳನ ಹಾಸನದಲ್ಲಿ ಆರಂಭ ಆಗ್ತಾ ಇದೆ. ಹದಿಮೂರನೇ ತಾರೀಕು ಆ, ಬೆಳಗ್ಗೆ ಆರಂಭ ಆಗಿ ಹದಿನೈದನೇ ತಾರೀಕಿಗೆ ಸ ಸಂಜೆ ಆ ಸಮ್ಮೇಳನ ಮುಕ್ತಾಯ ಆಗುತ್ತೆ. ಸಿ ಐ ಟಿ ಯು ಒಂದು ಭಾರತ ದೇಶದ ಅತ್ಯಂತ ಒಂದು ಪ್ರಮುಖವಾಗಿರ್ತಕ್ಕಂಥ ಕಾರ್ಮಿಕ ಸಂಘಟನೆ. ಇಡೀ ದೇಶದ ಎಲ್ಲ ವಿಭಾಗದ ದುಡಿಯೋ ಜನರನ್ನ, ಕಾರ್ಮಿಕರಾಗಿರ್ತಕ್ಕಂಥ ಎಲ್ಲ ಕಾರ್ಮಿಕರನ್ನ, ಅದು ಸಣ್ಣ ಕೆಲಸ ಮಾಡೋದ್ರಿಂದ ಹಿಡಿದು ದೊಡ್ಡ ಕಾರ್ಖಾನೆಗಳ ಕೆಲಸ ಮಾಡ್ತಕ್ಕಂಥ, ಪಬ್ಲಿಕ್ ಸೆಕ್ಟರ್ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರು ಒಳಗೊಂಡಂತೆ ಆ, ಇವರೆಲ್ಲರನ್ನೂ ಕೂಡ ಸಂಘಟಿಸಿ ಹೋರಾಟ ಮಾಡ್ತಕ್ಕಂಥ ಸಂಘಟನೆ ಸಿ ಐ ಟಿ ಯು. ಜೊತೆಗೆ ಅಖಿಲ ಭಾರತ ಮಟ್ಟದಲ್ಲಿ ಆ, ಅಖಿಲ ಭಾರತ ಮುಷ್ಕರಗಳನ್ನು ಮತ್ತು ಸರ್ಕಾರ ನೀತಿಗಳನ್ನ ವಿರೋಧ ಮಾಡಲಿಕ್ಕೆ ಎಲ್ಲ ಕಾ ಕೇಂದ್ರ ಕಾರ್ಮಿಕ ಸಂಘಟನೆಗಳನ್ನ ಒಗ್ಗೂಡಿಸಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಂದು ಮುಂಚೂಣಿ ಆ, ಸಂಘಟನೆ ಸಿ ಐ ಟಿ. ಹಾಸ ಕರ್ನಾಟಕದಲ್ಲೂ ಕೂಡ ಎಲ್ಲ ಜಿಲ್ಲೆಗಳಲ್ಲಿ ಘಟಕಗಳಿದೆ. ಹಾಸನದಲ್ಲಿ ಎಲ್ಲ ತಾಲೂಕುಗಳಲ್ಲಿ ಮತ್ತು ಎಲ್ಲ ಹೋಬಳಿಗಳಲ್ಲಿ ಸಿ ಐ ಟಿನ ಘಟಕಗಳು ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾವೆ. ಹಾಸನದಲ್ಲಿ ನಿರ್ದಿಷ್ಟವಾಗಿ ಪ್ಲಾಂಟೇಶನ್ ಕಾರ್ಮಿಕರು, ಅಂಗನವಾಡಿ ನೌಕರರು, ಆ, ಗ್ರಾಮ ಪಂಚಾಯಿತಿ ನೌಕರರು, ಫ್ಯಾಕ್ಟ್ರಿಯ ಕಾರ್ಮಿಕರು, ಬಿಸಿಯೂಟ ಕಾರ್ಮಿಕರು, ಈ ಗುತ್ತಿಗೆ ಮತ್ತು ಹೊರಗುತ್ತಿಗೆ ಕಾರ್ಮಿಕರು, ಅಸಂಘಟಿತ ಕಾರ್ಮಿಕರು, ಈ ಎಲ್ಲ ವಿಭಾಗದ ನಡುವೆ ಸಿ ಐ ಟಿ ಯುನ ಸಂಪರ್ಕ ಇದೆ, ಸಿ ಐ ಟಿ ಯುನ ಹೋರಾಟ ಇದೆ. ಇಂಥ ಒಂದು ಮಹತ್ವದ ಒಂದು ಕಾರ್ಮಿಕ ಸಂಘಟನೆಯ ರಾಜ್ಯ ಮಟ್ಟದ ಹದಿನಾರನೇ ಸಮ್ಮೇಳನವನ್ನು ಹಾಸನದಲ್ಲಿ ನಾವು ಹದಿಮೂರನೇ ತಾರೀಕಿಗೆ ನಡೆಸ್ತಾ ಇದ್ದೀವಿ. ಈಗಾಗಲೇ ಇದಕ್ಕೆ ಸಾಕಷ್ಟು ಸಿದ್ಧತೆಗಳಾಗಿದ್ದಾವೆ. ಎಲ್ಲ ತಾಲೂಕುಗಳಲ್ಲಿ ಸಿದ್ಧತಾ ಸಮಿತಿಗಳು ಮಾಡೋದ್ರ ಮುಖಾಂತರ ಕಾರ್ಮಿಕರು ನಿರಂತರವಾಗಿ ಅದರ ಪ್ರಚಾರದಲ್ಲಿ ತೊಡಗಿದ್ದಾರೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಈ ಸಮ್ಮೇಳನದ ಹಿನ್ನೆಲೆಯಲ್ಲಿ ನಾವು ಒಂದೆರಡು ಮಾತು ಹೇಳಬೇಕು ಅಂತಂದರೆ, ಮುಖ್ಯವಾಗಿ ಇದೊಂದು ಈಗ ಪ್ರಮುಖವಾಗಿ ಕರ್ನಾಟಕದಲ್ಲಿ ಮತ್ತು ಇಡೀ ಭಾರತದಲ್ಲಿ ಕಾರ್ಮಿಕರು ಅಥವಾ ಈ ದುಡಿಯೋ ಜನ, ಕಾರ್ಮಿಕರು ಜೊತೆಗೆ ರೈತರು ಯಾರೆಲ್ಲ ಕೆಲಸ ಮಾಡ್ತಾರೆ ಅವರ ನಡುವೆ ಮತ್ತು ಸರ್ಕಾರದ ನಡುವೆ ಒಂದು ರೀತಿಯ ವರ್ಗ ಸಮರ ಆರಂಭ ಆಗಿದೆ. ಈಗ ರೈತರ ಬೆಳೆಗಳಿಗೆ ಬೆಂಬಲ ಬೆಲೆ ಕೊಡಬೇಕು ಅನ್ನೋ ವಿಷಯ ಇರ್ಬೋದು, ಭೂಮಿಯನ್ನು ಉಳಿಸ್ಕೊಳ್ತಕ್ಕಂಥ ಹೋರಾಟಗಳಿರ್ಬೋದು, ಮತ್ತು ಕಾರ್ಮಿಕರ ಕೂಲಿಯ ಪ್ರಶ್ನೆ, ಕೆಲಸದ ಅವಧಿಯ ಪ್ರಶ್ನೆ ಎಲ್ಲವೂ ಕೂಡ ನಿರಂತರ ಸಂಘರ್ಷಕ್ಕೆ ಇವತ್ತು ಹೋಗ್ತಾ ನಾವು ಕಾಣಿಸ್ತಾ ಇದ್ದೀವಿ. ಅಂದರೆ ಒಂದು ಕಡೆ ಸರ್ಕಾರ ಮತ್ತು ಸರ್ಕಾರವನ್ನು ತನ್ನ ಅಧೀನದಿಂದ ಇಟ್ಕೊಂಡಿರ್ತಕ್ಕಂಥ ಆಳುವ ವರ್ಗಗಳು, ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪನಿಗಳು ಅವರ ಪರವಾದ ನೀತಿಗಳ ಮಾಡೋ ಸಂದರ್ಭದಲ್ಲಿ ಕಾರ್ಮಿಕರು, ರೈತರು, ಕೂಲಿಕಾರರು ಒಗ್ಗಟ್ಟಾಗಿ ಇವತ್ತು ಇಡೀ ದೇಶದ ಆಸ್ತಿನ ಉಳಿಸ್ತಕ್ಕಂಥ ಜೊತೆಗೆ ಅವರ ಕೂಲಿನ ಹೆಚ್ಚಿಕೊಳ್ತಕ್ಕ ಹೆಚ್ಚಿಗೆ ಹೆಚ್ಚಿಗೆ ಮಾಡಬೇಕು ಅಂತ ಹೋರಾಟಕ್ಕೆ ಈ ಚಾಲನೆ ಆಗೋದನ್ನು ನೋಡ್ತಾ ಇದ್ದೀವಿ. ಅದೇ ಸಂದರ್ಭದಲ್ಲಿ ಇವತ್ತು ಸರ್ಕಾರಗಳು ಕಾರ್ಮಿಕರ ವಿರುದ್ಧ ವಿರುದ್ಧವಾಗಿರ್ತಕ್ಕಂಥ ನೀತಿಗಳು ಜಾರಿ ಮಾಡ್ತಿದ್ದಾರೆ. ಈಗ ಮೊನ್ನೆ ಮೊನ್ನೆ ನೀವೆಲ್ಲ ನೋಡಿರ್ಬೋದು, ನಿರ್ಮಲಾ ಸೀತಾರಾಮನ್ ರವರು ದೇಶದ ಬ್ಯಾಂಕ್ಗಳನ್ನ, ಇಡೀ ಸಾರ್ವಜನಿಕ ಬ್ಯಾಂಕ್ಗಳನ್ನ ಖಾಸಗೀಕರಣ ಮಾಡೋದ್ರ ಬಗ್ಗೆ ಇವತ್ತು ಮಾತಾಡ್ತಿದ್ದಾರೆ. ಖಾಸಗೀಕ ಅಂದ್ರೆ ಹಿಂದೆ ಆಗಿದ್ದಂಥ ಸಾರ ಸಾರ್ವಜನಿಕೀಕರಣ, ಪಬ್ಲಿಕ್ ಸೆಕ್ಟರ್ ಆಗಿತ್ತು, ಅದನ್ನ ಸಾರ್ವಜನಿಕ ಮಾಡಲಾಗಿತ್ತು, ಅದರಿಂದ ಯಾವುದೇ ಉಪಯೋಗ ಆಗಿಲ್ಲ, ಅದನ್ನ ಖಾಸಗೀಕರಣ ಮಾಡಬೇಕು ಅಂತ ಹೊರಡ್ತಾರೆ. ಅಂದ್ರೆ ಬ್ಯಾಂಕ್ಗಳ ಖಾಸಗೀಕರಣ ಅಂದ್ರೆ ಹಣಕಾಸಿನ ಖಾಸಗೀಕರಣ, ಹಣಕಾಸಿನ ಖಾಸಗೀಕರಣ ಅಂದ್ರೆ ಬಂಡವಾಳದ ಖಾಸಗೀಕರಣ ಆಗುತ್ತೆ, ಸಂಪತ್ತು ಸಂಪತ್ತಿನ ಖಾಸಗೀಕರಣ ಆಗುತ್ತೆ.